ಮಾತಾಡೋಕೆ ಪಾದಗಳನ್ನು ನಮಸ್ಕರಿಸುತ್ತಾ, ಮತ್ತು ಮಲ್ಲಿಕಾರ್ಜುನ ಎಲ್ಲರಿಗೂ ನಮಸ್ಕರಿಸಿ, ಏನಪ್ಪ ಅಂದರೆ, ಈಗ ಒಂದನೇ ತಾರೀಕು ಹುಣಸಿಯಲ್ಲಿ ಬಸವಣ್ಣವ್ರ ಜಯಂತಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮವ್ರ ಜಯಂತಿ ಎರಡು ಬಗ್ಗೆ ನೀವೆಲ್ಲರೂ ಮಾತಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಅವ್ರು ಇವ್ರು ಅನ್ನೋದು ನಿಮ್ಗೆ ಏನು ಜವಾಬ್ದಾರಿ ಕೊಡ್ತಾರೆ ಅದಕ್ಕೆಲ್ಲ ನಾವು ಇದು ಮಾಡೋಕ್ಕೆ ಜವಾಬ್ದಾರಿ ತೊಗೊಂಡು ಮಾಡೋಕೆ ನಾವು ರೆಡಿ ಇರ್ತೀವಿ. ನಾವು ಹೇಳ್ದಂಗೆ ನೀವೆಲ್ಲರೂ ಒಂದೊಂದು ಹಾಕಿ ನಮ್ಗೆ ಏನು ಜವಾಬ್ದಾರಿ ಕೊಡ್ತೀವಿ, ನಮ್ಗೆ ಏನೇನು ಹೇಳ್ತಾರೆ, ಯಾವ ಊರಿಗೆ ಹೋಗಂತಾರೆ ಅವ್ರ ಊರಿಗೆ ಹೋಗ್ಬೇಕು. ನೀವು ಏನು ಕೊಟ್ಟರು ನಾವು ಕೆಲಸ ಮಾಡೋಕೆ ಒಗ್ಗಟ್ಟಾಗಿ ಕೆಲಸ ಮಾಡೋಕೆ ರೆಡಿ ಇರ್ತೀವಿ ಅಂತ ಹೇಳಿ ನಿಮಗೆಲ್ಲ ಈ ಸಂದರ್ಭದಲ್ಲಿ.
ಎಲ್ಲರೂ ಕೂಡ ಒಗ್ಗೂಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡುವಂತ ಹೇಳಿರ್ತಕ್ಕಂಥ ನಮ್ಮ ಪ್ರದೀಪ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಮಾತಾಡ್ಬೇಕು. ಮತ್ತು ಈ ಕಾರ್ಯಕ್ರಮದ ತಮ್ಮ ಜವಾಬ್ದಾರಿಗಳನ್ನು ಹೇಳ್ತೀನಿ, ದಯವಿಟ್ಟು ಎಲ್ಲ ಸಮಾಜರು ತಮ್ಮ ಆಜುಬಾಜು ಹಳ್ಳಿ ಮುಖಂಡರಿಗೆ ಸಂಪರ್ಕ ಮಾಡ್ರಿ, ಹಳ್ಳಿ ಒಳಗೆ ಜನರು ಹೇಳ್ರಿ, ಸಾಧ್ಯವಾದರೆ ತಾವು ಧನಮನದಿಂದ ಸಹಾಯ ಮಾಡಿ ನಂತರ ಹಳ್ಳಿ ಒಳಗೆ ಇರ್ತಕ್ಕಂಥ ಜನರನ್ನ ಕರ್ಕೊಂಬರುವಂಥ ಒಂದು ಕೆಲಸ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೈ ಮುಗಿದು ನಾನು ಮನವಿ ಮಾಡಿಕೊಳ್ತೀನಿ. ಯಾಕಂದ್ರೆ ಮೂವರು ಶರಣರು ಭಾಳ ಅಪರೂಪ, ಯಾವಾಗೂ ಬರೋದಿಲ್ಲ. ಅದು ಹೆಂಗಂತಂದ್ರೆ ಮೇ ಸಂದರ್ಭದಲ್ಲೇ ಬರ್ತದೆ, ಚುನಾವಣೆ ಸಂದರ್ಭದಾಗ. ನಾವು ಬರೇ ಎಲೆಕ್ಷನ್ ಎಲೆಕ್ಷನ್ ಅಂತೇಳಿ ಮುಂದಕ್ಕೆ ಹಾಕಂತ ಹಾಕಂತ ಎಲ್ಲೇ ಒಂದು ರೀತಿ ಮರೆತು ಬಿಡಾಯ್ತೀವಿ. ಬರುವಂಥ ಪೀಳಿಗೆಗಳಿಗೆ ಬಸವ ಬಗ್ಗೆ, ಅಕ್ಕಮ್ಮನವರ ಬಗ್ಗೆ, ಮಲ್ಲಮ್ಮವರ ಬಗ್ಗೆ ಅಭಿಮಾನವನ್ನು ಕಡಿಮೆ ಆಗ್ತಾ ಇದೆ. ಉದ್ದೇಶ ಏನಂತಂದ್ರೆ ಎಲೆಕ್ಷನ್ಗಳು ಯಾವ್ಯಾವ ಬರಲೇ ಹೋಗಲಿ, ಬಟ್ ಆ ಬಂದಂಥದ್ರೊಳಗೆ ನಾವು ಚೌಕಟ್ಟಿನೊಳಗೆ ಮಾಡುವಂಥ ಒಂದು ಕೆಲಸ ಮಾಡೋಣ. ಇದು ಆದ ತಕ್ಷಣನೇ ಈಗ ಕೆಲವೊಬ್ರು ಅಂದ್ರೆ ಇದು ನಾಲ್ಕನೇ ತಾರೀಕು ಆದ್ಮ್ಯಾಗ ಆರನೇ ತಾರೀಕು ಆದ್ಮೇಲೆ ಇಡಬೇಕಾಗಿತ್ತಂತ. ತಮಗೆ ಗೊತ್ತಿರಲಿ, ಈ ಒಂದನೇ ತಾರೀಕಿಂದ ಹಿಡ್ಕೊಂಡು ನಾಲ್ಕನೇ ತಾರೀಕು ಯಾವಾಗ ಬೇಕಾದ್ರೂ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಕೂಡ ಘೋಷಣೆ ಆಗುತ್ತೆ. ಮತ್ತೆ ಅದಕ್ಕೆ ದೀಡ್ ತಿಂಗಳು ಬೇಕಾದ್ರೊಳಗೆ ಮತ್ತೆ A P M C election ಕೂಡ ಡಿಕ್ಲೇರ್ ಆಗೋದವ. ಇವು ಚುನಾವಣೆ ನಂತರ ಚುನಾವಣೆಗಳು ಬರ್ತಾ ಇರ್ತಾವ. ಬಟ್ ಚುನಾವಣೆಗಳು ಬಂದಾಗ ನಾವು ಅದನ್ನ ಏನು ಸೆಡಲ್ ಅದಾವ ಅದನ್ನ ನೋಡಿಕೊಂಡು ನಮ್ಮ ಜಯಂತಿಗಳನ್ನು ಮಾತ್ರ ಯಾವತ್ತೂ ಬಿಡುವಂಥದ್ದು ಬೇಡ. ಇವತ್ತು ಹುಣಸಿಗಿಂದ ಆರಂಭ ಆಗಿದೆ, ನಾಳೆ ಮುಂದೆ ಬರುವಂಥ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಸುರಪುರದಲ್ಲಿ ಕೂಡ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಒಂದು ಮಾತನ್ನು ಹೇಳಿ, ಕೊನೆಯದಾಗಿ ವಿರಕ್ತ ಮಠದ ಶ್ರೀ ನಮ್ಮ ಕಗ್ಗತ್ತಾತನವರು ಕೂಡ ಈ ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತು.
ಶ್ರೀ ಗುರು ಬಸವ ಕಲ್ಯಾಣ ನಮಃ. ಈ ಕಾರ್ಯಕ್ರಮದ ಸಲುವಾಗಿ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳು, ಸಮಾಜದ ಗುರುಗಳು, ಇನ್ನುಳಿದ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಸವಣ್ಣನವರು, ಅಕ್ಕ ಮಹಾದೇವಿಯವರು, ಹೇಮರೆಡ್ಡಿ ಮಲ್ಲಮ್ಮನವರು ಅವರ ಜಯಂತ್ಯುತ್ಸವವಾಗಿ ನೀವೆಲ್ಲರೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಭಾಳ ತುಂಬ ಸಂತೋಷ. ಇದು ಏನಾಗಿತ್ತಪ್ಪ ಅಂದ್ರೆ, ಜಗತ್ತಿಗೆ ಬಸವಣ್ಣ ಬಸವಣ್ಣ ಅಂತ ಬಸವಣ್ಣಂದೇ ನಾವು ಮಾಡ್ಕೊಂಡು ಬಂದೀವಿ. ಅಕ್ಕ ಮಹಾದೇವನೇ ಹಿಂದಕ್ಕೆ ಹಾಕಿವಿ, ಹೇಮರೆಡ್ಡಿ ಮಲ್ಲಮ್ಮನ ಹಿಂದಕ್ಕೆ ಹಾಕಿ ಅವರೇ ಯಾರೋ ಏನೋ ನಮ್ಮ ಧರ್ಮದವ್ರು ಅಲ್ಲನ ರೀತಿ ನಾವು ಇಟ್ಕೊಂಡು ಕುಂತೀವಿ. ಆದ್ರೆ ನೀವು ಎಲ್ಲರೂ ಸಣ್ಣ ದೊಡ್ಡವರು ಎಲ್ಲರೂ ಕೂಡಿ ಮಾಡ್ಲಕತ್ತಿರೋದ್ರಿಂದ ಅಕ್ಕ ಮಹಾದೇವಿ ಆಯಿತು, ಮಲ್ಲಮ್ಮನವರು, ಅವ್ರ ನಾಮಸ್ಮರಣೆ, ಅವ್ರ ಪೂಜೆ ಆಚಾರ, ಅವ್ರು ದುಡಿದು ಮಹಾತ್ಮರಾದರು. ನಾವು ಅವರು ಪಾದದಲ್ಲಿ ಸೇವೆ ಮಾಡಿ ನಾವು ಮುಕ್ತಿಯಾಗೋಣ ಅಂತ ಹೇಳಿ ನಾನು ಹೇಳಬಲ್ಲೆ.
ಆದರೆ ಏನಾಗ್ಯದ, ಈ ಸಮಾಜ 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 ಅಂತಾರೆ. ಸಮಾಜದಾಗ ಯಾವುದೇ ವೈಯಕ್ತಿಕ ತಂದು ಸಮಾಜದಾಗ ಸಮಾಜ ತುಳಿದು ತುಳಿದು ನಮ್ಮ ವೀರಶೈವ ಸಮಾಜ ಜಗತ್ತು ಎಲ್ಲಿ ಹೋದ್ರು ಕಿಮ್ಮತ್ತಿಲ್ದಂಗೆ ಆಗ್ಯದ.
ಹ್ಞೂ ಹೌದು.
ಯಾಕೆ ಆಗ್ಲಕತ್ತಪ್ಪ ಅಂದ್ರೆ ಯಾರೊಬ್ಬ ಸಾಹುಕಾರ ಮುಂದಾದ ಅವ್ನ ಕಾಲಡಿ ಜಗ್ತೀವಿ, ನಾವೇ ಜಗ್ತೀವಿ.
ನಾವೇ.
ಇದು ದುರಭ್ಯಾಸ, ದುರ್ಚಟ, ದುರ್ಗುಣ ಈ ಭಾವನೆ ಎಂದು ಅಳಿತದ ಅಂದು ಈ ವೀರಶೈವ ಸಮಾಜ ಉದ್ಧಾರ ಆಗ್ತದೆ ಕೈ ಎತ್ತಿ ಹೇಳ್ಬೋದು. ನಮ್ಮ ನಮ್ಮೊಳಗೆ ನಾವು ವೈಷಮ್ಯಗಳವ, ಅವನು ಭಾಳ ಅದ, ಅವ್ನು ಮುಂದ್ಕೋದ ನೀನು ನೀನು ನಾನು ನಾ ತಗೋದು.
ಹೌದು.
ಹಿಂಗಾಗಿ ಜಗತ್ತಿದಾಗ ಇದೇ ಸುರ್ಪುರಲ್ಲ, ಗುಲ್ಬರ್ಗ ಎಲ್ಲ ಕಡೆ ಇದೇ ಹಣೆ ಬರ್ನಾಗ. ಯಾವಾಗ ನಾವು ಎದೆಗೊಟ್ಟು ನಮ್ಮ ಮುಂದೆ ನಾವು ಎತ್ತಿ ಪ್ರೋತ್ಸಾಹ ಕೊಟ್ರೆ ಯಾವಾಗ ಕೊಡ್ತೀವಿ ಅಂದ್ರೆ ನಮ್ಮ ಜಗ ಈ ಸಮಾಜ ಉದ್ಧಾರ ಅಂತ ಹೇಳ್ಬೋದು. ಎಲ್ಲೇ ನೋಡ್ರಿ ನೀವು ಯಾವಾಗ ತಂದು ಇಲ್ಲಿ ಹಾಕಿ ಬರೋ ನಾಲ್ಕು ಮಂದಿ ಯಾರು ಬಂದಿರಂಗಿಲ್ಲ.
ಬಂದಿರಂಗಿಲ್ಲ.
ಅದಕ್ಕಾಗಿ ದಯವಿಟ್ಟು ನಮ್ಮ ನಮ್ಮ ಏನೇ ಇರಲಿ, ವೈಯಕ್ತಿಕ ವೈಯಕ್ತಿಕ ಕಡೆಗೇನೆ ಇರಲಿ, ಎಲೆಕ್ಷನ್ ಆಗಲಿ, ಏನೋ ಹೊಡೆದಾಟ ಆಗಲಿ, ಜಗಳ ದ್ವೇಷ ಏನಿದ್ರು ಈ ಸಮಾಜದ ತಂದು ಹಾಕಿಲಾರ್ದಂಗೆ ನೀವು ನೋಡ್ಕೊಂಡು ಹೋದ್ರೆ ಈ ಜಯಂತಿ ಮಾಡಿದಕ್ಕೂ ಉತ್ಸವ, ಸಮಾಜಕ್ಕೆ ಉದ್ಧಾರ ಆದಕ್ಕೂ ಅವ್ರ ಆಶೀರ್ವಾದ ಚಲೋ ಅಂತ ಹೇಳ್ಬಲ್ಲೆ ನಾನು.
ನಡೆಯಂಗಿಲ್ಲ. ಅದ
ಈಗ ಏನಾಗಿಬಿಟ್ಟದ, ಒಟ್ಟ ಯಾರೇ ಆಗಲಿ ನಮ್ಮದು ಅನ್ನೋದು ಹಚ್ಕೊಂಡು ಮಾಡೋ ಮಂದಿಲ್ಲ. ಯಾರೋ ಒಬ್ರಿಬ್ರು ಮಾಡ್ತಾರಪ್ಪ ಅಂದ್ರೆ ಅವ್ ಸುಮ್ಮನೆ ಮಾಡ್ತಾನೇನು, ಅವನಿಗೆ ಲಾಭ ಅದ ಅಂತ ದುರುದ್ದೇಶ ಇಟ್ಕೊಂಡು ಕೇಸ್ ಮಾಡೋನಿಗೆ ಕಲ್ಲಾಗ್ತೀವಿ ನಾವು. ಅದಕ್ಕೋಸ್ಕರವಾಗಿ ಎಲ್ಲರೂ ಹೆಂಗೆ ನಾವು ಬಂದ್ವಿ, ಎಲ್ಲರೂ ಇದಕ್ಕಿಂತ ದಿನ ಹತ್ತು ಇಪ್ಪತ್ತು ಪಟ್ಟು ಮಂದಿ ಜಾಸ್ತಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಳಂತೇಳಿ ಗುರುವಿನ ಆಶೀರ್ವಾದ ಸದಾ ಇರ್ತದೆ ಹೇಳ್ತಾರೆ.
ನಮ್ಮ ಪ್ರಭುಲಿಂಗ ಮಹಾಸ್ವಾಮಿಗಳು ಇಷ್ಟು ಭಾಳ ಅಕ್ಷರಶಃ ಸತ್ಯವನ್ನು ಹೇಳಿದರೆ. ಯಾಕಂತಂದ್ರೆ ನಿಜಕ್ಕೂ ಸಮಾಜ ಅನ್ನುವಂಥದ್ದು ಏನಾಗ್ಬಿಟ್ಟಂದ್ರೆ ನಮ್ಮ ಕೈಯಾಗ ಸಿಕ್ಕಂಗೆ ಮನಸ್ಸು ಬಂದಾಗ ನಾವು ಬಳಕೆ ಮಾಡ್ಕೊಳಕತ್ತೀವಿ ಎಲ್ಲೇ ಒಂದು ರೀತಿಯಾಗಿ. ಇವತ್ತು ನಾವು ಹೇಳ್ತೀವಿ ಅಷ್ಟೇ, ಯಾರೇ ನೀವು ರಾಜಕೀಯ ಮಾಡ್ರಿ ಇನ್ನೊಂದು ಮಾಡ್ರಿ ನಾವು ಯಾವ ಅಭ್ಯಂತರ ಏನಿಲ್ಲ. ಬಟ್ ಸಮಾಜ ಅಂತ ಬಂದಂಥ ವಿಚಾರದೊಳಗೆ ಆ ರಾಜಕೀಯ ಅಂತ ಚಪ್ಪಲಿ ಹೊರಗಡೆ ಬಿಟ್ಟು ಒಳಗಡೆ ಬಂದಾಗ ಮಾತ್ರ ಸಮಾಜ ಸೃಷ್ಟಿ ಆಗಕ್ಕೆ ಸಾಧ್ಯ ಅದ. ಮತ್ತು ಇನ್ನೊಂದು ಹಬ್ಬರಿಗೆ ನಾವು ಮಾತು ಕೊಡ್ತೀವಿ. ಇವತ್ತು ಸುರಪುರ ಹುಣಸಗಿ ತಾಲೂಕಿನ ಎಲ್ಲ ಯುವಕರು ಜಾಗೃತರಾಗಿದ್ದಾರೆ. ತಾವೆಲ್ಲ ಗುರುಗಳು, ತಾವು ಮಾರ್ಗದರ್ಶನ ಕೊಡ್ರಿ. ಸುರಪುರ ತಾಲೂಕಿನೊಳಗೆ ಸಂಘಟನೆ ಬಲಿಷ್ಠ ಮಾಡಿಕೊಂಡು ನಮ್ಮ ಸಮಾಜದ ಗುರುಗಳಿಗಾಗಲಿ, ಸಮಾಜದ ನಾಯಕರಿಗೆ, ಹಿರಿಯರಿಗೆ ಯಾರಿಗೆ ಅನ್ಯಾಯ ಕೂಡ ಅವ್ರ ವಿರುದ್ಧ ಹೋರಾಡೋಂಥ ಸಂದರ್ಭ ನಾವು ಮಾಡ್ತೀವಿ. ಸಮಾಜದ ಕಟ್ಟೆ ಕಡೆ ಕೊನೆಯ ಮನುಷ್ಯಗ ಏನೇ ಅವನಿಗೆ ಸಮಸ್ಯೆ ಆದ್ರೂ ಕೂಡ ಸಂಘಟನೆ ಅವ್ರ ಜೊತೆ ನಾವು ನಿಂತು ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿ ತಾಲೂಕಿನಾದ್ಯಂತ ಪ್ರತಿ ಹಳ್ಳಿ ಹಳ್ಳಿ ಮುಂದೆ ಗ್ರಾಮ ಘಟಕ ಮಾಡಿ ಸುರಪುರ ತಾಲೂಕು ಹುಣಸಗಿ ಗ್ರಾಮ ಒಂದು ವೀರಶೈವ ಲಿಂಗಾಯತ ಐತಿ ಅನ್ನುವಂಥದ್ದನ್ನು ನಾವು ಸ್ಪಷ್ಟ ತಮ್ಮ ಕೊಡ್ತೇವಂತ ಒಂದು ಮಾತನ್ನು ಕೊಟ್ಟು ಜಯಂತಿಗೆ ತಾವೆಲ್ಲರೂ ಕೂಡ ಬಂದು ಸಲಹೆ ಸಹಕಾರವನ್ನು ನೀಡಿದ್ದೀವಿ. ಇದು ಪಕ್ಷಾತೀತವಾಗಿ ಇನ್ನೂ ನಾವು ಯಾರ್ಯಾರಿಗೆ ಭೇಟಿ ಆಗಿಲ್ಲ ಎಲ್ಲರಿಗೂ ಭೇಟಿ ಆಗ್ತೀವಿ. ಇದರಲ್ಲಿ ಯಾವ ಉದ್ದೇಶ ಇಲ್ಲ. ಮೂವರು ಶರಣರ ಜಯಂತಿ ಬಂದ್ರೆ ನಾವು ಒಗ್ಗಟ್ಟು ಪ್ರದರ್ಶನ ಮಾಡಬೇಕಾಗ್ಯದ. ನಾವು ಕಾರ್ಯಕ್ರಮ ಹುಣಸಗಿ ಸುರಪುರ ತಾಲೂಕು ಸಕ್ಸಸ್ ಮಾಡ್ಬೇಕಂತ ಒಂದೇ ಉದ್ದೇಶ ತಮ್ಮ ಹತ್ರ ಬಂತೀವಿ. ತಾವೆಲ್ಲರೂ ಬೆಂಬಲ ಕೊಟ್ಟು ಕಾರ್ಯಕ್ರಮಕ್ಕೆ ಯಶಸ್ವಿ ಸಹಕರಿಸತಕ್ಕಂಥ ತಮ್ಮೆಲ್ಲ ನಾಯಕರಿಗೆ ಮತ್ತೊಂದು ಬಾರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮದ ಭಿತ್ತಿ ಪತ್ರ ತಾವೆಲ್ಲ ಹೊರಗಡೆ ನಿಂತು ಬಿಡುಗಡೆ ಅನಾವರಣ ಮಾಡಿಸ್ಬೇಕಂತ ತಮ್ಮೆಲ್ಲ ಅಪರ ಸಾನ್ನಿಧ್ಯದಲ್ಲಿ.